ಬಾಲ್ ಗಂಗಾಧರ್ ತಿಲಕರು ಸಾರ್ವಜನಿಕ ಗಣೇಶ ಉತ್ಸವ ಮಾಡೋಕ್ಕಿಂತ ಮೊದಲೇ ಈ ಊರಾಗ ಗಣಪತಿ ಕೂಡ್ಸ್ಕೋತ್ ಬಂದಾರ. ಈ ಊರನ್ ಗಣಪತಿ ಇತಿಹಾಸ ಎರಡ್ ನೂರಕ್ಕೂ ಹೆಚ್ಚಿನ ವರ್ಷದಿಂದ. ಈ ಒಂದು ಸಣ್ಣ ಹಳ್ಳಿ ಗಣಪತಿ ವಿಸರ್ಜನೆ ನೋಡ್ಲಿಕ್ಕ ಸುತ್ತ ಹತ್ತು ಹಳ್ಳಿಯಿಂದ ಜನ ಬರ್ತಾರಂತ. ಹಾಯ್ ನಮಸ್ಕಾರ ಕರ್ನಾಟಕ, ನಾ ಇವತ್ ಬಂದಿನಿ ನಮ್ಮ ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಬೆನಕನಹಳ್ಳಿ ಬೆನಕೋತ್ಸವ ನೋಡ್ಲಿಕ್ಕ. ಬೆನಕೋತ್ಸವ ಅಂದ್ರ ಇಲ್ಲಿನ ಗಣಪತಿ ವಿಸರ್ಜನೆಗೆ ಹಂಗ ಕರಿತಾರಂತ. ಯಾಕಂದ್ರ ಇಲ್ಲಿನ ಗಣಪತಿಗೆ ಬೆನಕ ಅಂತ ಕರಿತಾರ, ಅದಕ್ಕೆ ಊರ ಹೆಸರು ಬೆನಕನಹಳ್ಳಿ ಅಂತ ಅದ. ಈ ಊರಾಗ ನಾಲ್ಕೇ ನಾಲ್ಕು ಮನಿಗಳು ಬಿಟ್ರ ಬೇರೆ ಎಲ್ಲೂ ಗಣಪತಿ ಕೂಡ್ಸಲ್ಲ. ಇಡೀ ಊರೇ ಒಗ್ಗಟ್ಟಾಗಿ ಊರ ಗಣಪತಿ ಅಂತ ಈ ಒಂದು ಜಾಗದಾಗ ಕಾಲ ಕಾಲದಿಂದಲೂ ಗಣಪತಿ ಕೂಡ್ಸ್ಕೊತ್ ಬಂದಾರ. ಇದು ಸಂಪೂರ್ಣ ಪರಿಸರ ಸ್ನೇಹಿ ಮಣ್ಣಿನ ಗಣಪತಿ ಆಗಿರ್ತದ. ಇಪ್ಪತ್ತೊಂದ್ ದಿನದ ಈ ಗಣೇಶಗ ಹಂತ ಹಂತವಾಗಿ ಅಂದ್ರ ಆರು ಹಂತವಾಗಿ ರೆಡಿ ಮಾಡ್ತಾರಂತ. ಒಂದ್ ಫೀಟ್ ಇಂದ ಏಳು ಫೀಟ್ ತನಕ ಗಣಪತಿ ರೆಡಿ ಮಾಡ್ತಾರ. ಈ ಗಣಪತಿ ರೆಡಿ ಮಾಡ್ಲಿಕ್ಕ ಯಾವುದೇ ಪಿ ಒ ಪಿ ರಾಸಾಯನಿಕ ವಸ್ತುಗಳು ಬಳಕೆ ಮಾಡ್ಲಾರ್ದೆ ಮಣ್ಣಿನಿಂದ ಸ್ವತಃ ಗಣಪತಿ ರೆಡಿ ಮಾಡ್ತಾರ ನೋಡ್ರಿ. ಇನ್ನೊಂದು ವಿಶೇಷತೆ ಏನಂದ್ರ ಗಣಪತಿ ಕೂಡಿಸಿ ವಿಸರ್ಜನೆ ಮಾಡೋ ತನಕ ಎಲ್ಲಾ ಜಾತಿಯವರಿಗೂ ಒಂದೊಂದು ಚಾರ್ಜ ಅದ. ಹೆಂಗಂದ್ರ ಕುರುಬ ಜನಾಂಗದವರು ಮಣ್ಣು ತಗೊಂಡ್ ಬಂದ್ರ, ಲಿಂಗಾಯತ್ ಸಮಾಜದವರು ಮಣ್ಣು ಹದ ಮಾಡಿ ಕೊಟ್ರ, ಬ್ರಾಹ್ಮಣ ಸಮಾಜದವರು ಗಣಪತಿ ರೆಡಿ ಮಾಡ್ತಾರ. ಐಗಳು ಸ್ವಾಮಿಗಳು ಈ ಗಣಪತಿಗೆ ಪೂಜೆ ಮಾಡ್ತಾರ. ಆಮೇಲೆ ಇಲ್ಲಿನ ಗಣಪತಿ ಮೆರವಣಿಗೆದಾಗ ಯಾವುದೇ ಡಿಜೆ ಸೌಂಡ್ ಅಲೌಡ್ ಇರಲ್ಲ. ಮತ್ ಗಣೇಶ ಭಕ್ತರ ಹೆಗಲ್ ಮೇಲೆ ಬಾವಿಗೆ ಹೋಗೋದು. ಇಲ್ಲಿ ಯಾವುದೇ ರೀತಿ ವೆಹಿಕಲ್, ಟ್ರ್ಯಾಕ್ಟರ್, ಲಾರಿ ಯೂಸ್ ಮಾಡಲ್ಲ. ಮತ್ತೊಂದು ವಿಶೇಷತೆ ಏನಂದ್ರ ಮೆರವಣಿಗೆ ದಿನ ಹತ್ತರಿಂದ ಇಪ್ಪತ್ತು ಕ್ವಿಂಟಲ್ ಸಕ್ರಿ ಗಣೇಶನ ಮೇಲೆ ಹಾರಿಸ್ಕೋತ್ ಬರ್ತಾರ. ಇಡೀ ಬೆನಕನಹಳ್ಳಿ ಊರಾಗೆ ಮೇನ್ ಹಬ್ಬನೇ ಬೆನಕೋತ್ಸವ. ಗಣೇಶ ವಿಸರ್ಜನೆ ಈ ಬಾವಿ ಒಳಗ್ ಮಾಡ್ತಾರ. ಗಣೇಶ ವಿಸರ್ಜನೆ ಆದ್ಮೇಲೆ ದೀಪ ಊರ್ಗೌಡ್ರ ಮನಿಗ್ ಬರ್ತದ. ಈ ರೀತಿ ಗಣೇಶ ರೆಡಿ ಮಾಡಿ ವಿಸರ್ಜನೆ ಮಾಡೋದು ನಮ್ ಕರ್ನಾಟಕ ಅಷ್ಟೇ ಅಲ್ಲ, ನಮ್ ದೇಶದಾಗೆ ಎಲ್ಲೂ ಮಾಡಲ್ಲ. ಈ ಹಳ್ಳಿ ನಮ್ ಕಲಬುರಗಿ ಜಿಲ್ಲೆದಾಗ ಅದ ಅನ್ನೋದೇ ನಮಗೊಂದು ಹೆಮ್ಮೆಯ ಸಂಗತಿ. ಈ ಬೆನಕನ ಇತಿಹಾಸದ ಬಗ್ಗೆ ನಿಮಗೆ ಏನ್ ಅನಿಸ್ತದ ಕಮೆಂಟ್ ಮಾಡಿ ತಿಳಿಸ್ರಿ. ಇದೇ ತರ ಹೆಚ್ಚಿನ ವಿಡಿಯೋಸ್ಗಳಿಗೆ ಫಾಲೋ ಮಾಡೋದು ಮರಿಬೇಡ್ರಿ. ನಮಸ್ಕಾರ.